Hello viewers, welcome back to Saritha's lifestyle. ಇವತ್ತು ನಾನು ನಿಮಗೆ Meesho ಅಲ್ಲಿ ತೊಗೊಂಡಿರುವಂಥ ಕೆಲವೊಂದು ಜ್ಯುವೆಲರ್ಸ್ ಪರ್ಚೇಸ್ ತೋರ್ಸೋಣ ಅಂತ ಬಂದಿದ್ದೀನಿ. ನಾನು ಆಲ್ರೆಡಿ ಪರ್ಚೇಸ್ ಮಾಡಿದ್ದೀನಿ, ಇನ್ನೂ ಅನ್ಬಾಕ್ಸ್ ಕೂಡ ಮಾಡಿಲ್ಲ. ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡಿ ಅದರ ರಿವ್ಯೂ ಹೇಗಿದೆ ಅಂತ ತೋರ್ಸೋದಕ್ಕೋಸ್ಕರ ಅಂತಲೇ ನಾನು ಈ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಒಂದೊಂದಾಗಿ ಅನ್ಬಾಕ್ಸ್ ಮಾಡ್ಕೊಂಡು ಬಿಡ್ತೀನಿ, ಆಮೇಲೆ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ನಾನು ಒಂದು 5 ಪಾರ್ಸೆಲ್ ತರಿಸಿದ್ದೆ, ಅದು ಯಾವ್ದ್ಯಾವುದು ಏನೇನಕ್ಕೆ ಅಂತ ತೋರಿಸ್ತೀನಿ. ಈಗ ತುಂಬ ಟ್ರೆಂಡಿಂಗ್ ಆಗಿ ನಡೀತಾ ಇರುವಂಥ ಜ್ಯುವೆಲರ್ಸ್ ಆಗಿರುತ್ತೆ ಇದು. ಸೊ ಎಲ್ಲರೂ ಇದನ್ನು ತುಂಬ ಯೂಸ್ ಮಾಡ್ತಿದ್ದಾರೆ. ನಾವು ಕೂಡ ಟ್ರೆಂಡಿಂಗ್ ಜ್ಯುವೆಲರ್ಸ್ನ ನೋಡೇ ಬಿಡೋಣ ಅಂತ. ಆ್ಯಕ್ಚುಲಿ ಇದೇನಾದರೂ ಸರಿ ಇಲ್ಲ ಅಂದರೆ ರಿಟರ್ನ್ ಆಪ್ಷನ್ಸ್ ಕೂಡ ಹೊಟ್ಟೋಗ್ಬಿಟ್ಟಿದೆ, ಯಾಕಂದರೆ ನಂಗೆ ಟೈಮೇ ಇರಲಿಲ್ಲ ಇದನ್ನು ಓಪನ್ ಮಾಡಿ ತೋರಿಸೋಷ್ಟು. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ಶಾಪಿಂಗ್ ಅಂತ ಅಲ್ಲ, ಅದಕ್ಕೆ ಈಗ ಸ್ವಲ್ಪ ಫ್ರೀ ಆದೆ. ಇದಕ್ಕೆ ಅಂತಲೇ ಟೈಮ್ ಮಾಡಿಕೊಂಡು ಇದು ಎಷ್ಟು ದಿವಸದಿಂದ ಅಂದ್ಕೊಂಡು ಅಂದ್ಕೊಂಡು ಪೆಂಡಿಂಗಲ್ಲಿ ಇಟ್ಟಿದ್ದೆ. ನೋಡಿ, ಇದಿಷ್ಟು ಬಾಕ್ಸ್ಗಳು ಬಂದಿದೆ. ಒಂದು 5 ಬಾಕ್ಸಸ್ ಇದೆ. 5 ಕೂಡ ಓಪನ್ ಮಾಡ್ಕೊಂಡು ಬಿಡ್ತೀನಿ ಫಸ್ಟು ನಾನು, ಏನಿದೆ ಅಂತ ನೋಡೋಣ. ಇದು 1, 2, 3, 4, 5. ಒಂದು ಚೂರು ಅಂದರೆ ಚೂರು ಭಾರ ಇಲ್ಲ, ಬಟ್ ಒಂದೊಂದು ಪ್ಯಾಕಿಂಗ್ ಚೆನ್ನಾಗಿದೆ. ಒಂದೊಂದದ್ದು ಪ್ಯಾಕಿಂಗ್ ನೋಡಿ ಯಾವ ಥರ ಇದೆ. ಏನಾದರೂ ವ್ಯಾಲ್ಯೂ ವಸ್ತು ಇದ್ದರೆ ಅಷ್ಟೇ. ಇದು ಚೆನ್ನಾಗಿದೆ ಪ್ಯಾಕಿಂಗು, ಇದು ಓಕೆ, ಇದು ಈ ಥರ ಇದೆ. ಓಕೆ, ಈ ಜ್ಯುವೆಲರ್ಸ್ಗೆ ಏನೂ ಆಗದಿರೋ ಇದ್ದರೆ ಸಾಕು. ಬನ್ನಿ, ಈಗ ಫಸ್ಟ್ ಜ್ಯುವೆಲರ್ಸ್ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ನಂಗೆ ತುಂಬ ಇಷ್ಟ ಆಯಿತು. ರಿವ್ಯೂಸ್ ಎಲ್ಲ ನೋಡೇ ತೊಗೊಂಡಿದ್ದು. ಮತ್ತು ನಾವೆಲ್ಲಾದರೂ ಹೋದಾಗ ಸ್ಯಾರಿ ಮೇಲಾಗಲಿ ಡ್ರೆಸ್ ಮೇಲಾಗಲಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ನಾನು ಪರ್ಚೇಸ್ ಮಾಡಿದ್ದು. ಇದ್ರದ್ದು ಇಯರಿಂಗ್ಸ್ ಎರಡಿದೆ, ಎರಡು ಕಾಣಿಸ್ತಿದೆಯಾ ಇದು ನೋಡಿ, ಇಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಚೈನ್ ಕೂಡ ಅಷ್ಟೇ ಸ್ವಲ್ಪ ತಿನ್ನಿದೆ, it's okay, no problem, but ಚೆನ್ನಾಗಿದೆ. ಹಾಕ್ಕೊಂಡು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ, ಇದು ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ ಪೀಸು. ನಾನು ಇವಾಗ ತುಂಬ ಟ್ರೆಂಡಿಂಗಲ್ಲಾಗಿದೆ. ನಾನು ಎಷ್ಟಕ್ಕೆ ಇದು ತೊಗೊಂಡೆ ಏನು ಅಂತ ನಾನು ಮೆನ್ಷನ್ ಮಾಡ್ತೀನಿ ಲಾಸ್ಟಲ್ಲಿ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಪ್ರೈಸ್ ಕೊಟ್ಟೆ ನಾನು ಅಂತ ಅಂದ್ಬಿಟ್ಟು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲೋಟಸ್ ಇದೆ, ಮತ್ತು ಅದಕ್ಕೆ ಇಯರಿಂಗ್ಸ್ ಈ ಥರ ಬಂದಿದೆ. ನೋಡ್ತಿದ್ದೀರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲಿಗಾದರೂ ಹೋದಾಗ ನಾವು ಗೋಲ್ಡ್ ಜ್ಯುವೆಲರ್ಸ್ ಎಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಂದಾಗ ಈ ಥರ ಸಿಂಪಲ್ ಜ್ಯುವೆಲರ್ಸ್ನ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಇದು ಒಂದಾಯಿತು. ಈಗ ನೆಕ್ಸ್ಟ್ ಇದು ಓಪನ್ ಮಾಡೋಣ.
ಇದರಲ್ಲಿ ಏನಿದೆ ಅಂತ ಅಂದರೆ, ನಾನು ಇದೆರಡು ತರಿಸಿದ್ದು ಕಾಸಿನ ಸರ, ಒಂದು ಲಾಂಗು ಮತ್ತು ಒಂದು ಶಾರ್ಟ್. ಇದು ಬಂದು ಈಗ ಇನ್ನೇನು ವರಮಹಾಲಕ್ಷ್ಮಿ ಬರ್ತಿದೆ ಅಲ್ವಾ, ಸೊ ಹಾಗಾಗಿ ಲಕ್ಷ್ಮಿ ಅಲಂಕಾರಕ್ಕೆ ಬೇಕಾಗಬಹುದು, ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ತರಿಸಿದ್ದು. ನೋಡಿ, ಇದು ಬಂದು ಲಾಂಗ್ ಇದೆ, ಲಾಂಗ್ ಹಾರ. ಇದಕ್ಕೆ ಚೈನ್ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಚೈನ್ ಕೊಟ್ಟಿದ್ದಾರೆ. ಮತ್ತು ಇದು ಯಾರೂ ಹೇಳೋಕ್ಕಾಗಲ್ಲ ಆರ್ಟಿಫಿಷಿಯಲ್ ಅಂತ, ಯಾಕಂದರೆ ಚಿನ್ನದ ಥರನೇ ಇದೆ, ಅಷ್ಟು ಚೆನ್ನಾಗಿದೆ ವರ್ಕ್. ನೋಡಿ, ಕಾಸಿನ ಸರ ಅಂತೂ ತುಂಬ ಪಳ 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 ಅಂತ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ನೋಡಿ, ಇದ್ರ ಚೈನು ಈ ಥರ ಇದೆ. ಇದು ಲಾಂಗ್, ಓಕೆನಾ? ನಾನು ಇದನ್ನು ಹಾಕ್ಕೊಂಡು ಕೂಡ ತೋರಿಸ್ತೀನಿ. ನಾನು ನಿಮಗೆ ಇದೇ ಡ್ರೆಸ್ ಮೇಲೆ ಹಾಕ್ಕೊಳ್ತಿದ್ದೀನಿ, ಸೊ ಏನೂ ಅನ್ಕೋಬೇಡಿ. ಇದನ್ನು ಬೇಕಾಗಿದ್ರೂ ನಾವು ವೇರ್ ಮಾಡ್ಬೋದು ಯಾವುದಾದ್ರೂ ಫಂಕ್ಷನ್ಗೆ. ಬಟ್ ನಾನೀಗ ತರಿಸಿದ್ದು ನೋಡೋಣ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನಕ್ಕಾದರೂ ಯೂಸ್ ಆಗುತ್ತಾ ಅಂತ. ಇದು ಬಂದು ಶಾರ್ಟ್ ಆದ್ರೂ ತುಂಬ ಲೆಂತಾಗಿ ಕೊಟ್ಟಿದ್ದಾರೆ. ನೋಡಿ, ನೋಡ್ತಿರ್ಬೋದು, ಸೇಮ್ ಅದೇ ಥರ ಸೈಜು, ಸಾರಿ ಶಾರ್ಟು, ಮತ್ತು ಅದೇ ಥರ ಡಿಸೈನು. ಮತ್ತು ಇದು ಬ್ಯಾಕ್ದು ಚೈನ್ ಬಂದು ಈ ಥರ ಇದೆ, ತುಂಬ ಕ್ವಾಲಿಟಿಯಲ್ಲಿದೆ. ಬಟ್ ಇದಕ್ಕೂ ಎಷ್ಟಾಯಿತು ಪ್ರೈಸು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟು. ನೋಡಿ, ಈ ಥರ ಇರುತ್ತೆ ಎರಡು ಹಾಕಿದರೆ. ಆ ಪಪ್ಪು ಸಾರಿ, ಮಗು ಬಂದ ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಮಾಡಿದೆ. ನೋಡಿ, ಈ ಥರ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಾನು ಸ್ವಲ್ಪ ಹಿಂದೆ ಕೂಡ ಹೋಗಿ ತೋರಿಸ್ತೀನಿ. ನೋಡಿ, ಈ ಥರ ಇದೆ, ಬ್ಯೂಟಿಫುಲ್ಲಾಗಿದೆ. ಇದು ಒಂದು, ಇದು ಒಂದು, ಇದೆರಡಕ್ಕೂ ಎಷ್ಟು ಕೊಟ್ಟೆ Meesho ಅಲ್ಲಿ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸತಿ ಇವ್ರ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ತುಂಬ ಬೇಜಾರು ಮಾಡ್ಕೊಳ್ತಿದ್ದೆ, ಏನಪ್ಪ ಇನ್ನೂ ನಾನು ಓಪನ್ನೇ ಮಾಡಿಲ್ಲ, ಇದು ಹೇಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು. ಇದು ಕಾಣಿಸ್ತಿದ್ಯಾ? ಇದು ಇದರಲ್ಲಿ ಇದ್ದಿದ್ದು ಈ ಬಾಕ್ಸ್ ತೋರಿಸಿದ್ನಲ್ಲ, ಈ ಬಾಕ್ಸಲ್ಲಿ ಇದು ನೋಡಿ, ಇಲ್ಲಿ ಈ ಥರ ಸ್ಟೋನ್ಸ್ ಇದೆ, ಸ್ಟೋನ್ಸಲ್ಲಿ ಬಂದಿರೋದು. ಇದನ್ನು ಓಪನ್ ಮಾಡೋಣ ಹೇಗಿದೆ ಅಂತ. ಈಗ ತಿನ್ ಚೈನಲ್ಲಿ ತುಂಬ ಟ್ರೆಂಡಿಂಗ್ ಆಗಿ ನಡೀತಾ ಇದೆ, ತುಂಬ ಟ್ರೆಂಡಿಂಗ್ ಮೂವಲ್ಲಿದೆ. ನಾನು ಈಗಾಗಲೇ ಚಿಕ್ಕಪೇಟೆ ಶಾಪಿಂಗ್ ಲೋಕಲ್ ಶಾಪ್ ಅಂತ ಹಾಕ್ಬಿಟ್ಟು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಅದರಲ್ಲೂ ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೋಡಿ, ಈ ಥರ ಟ್ರೆಂಡಿಂಗಲ್ಲಿದೆ. ಇದು ನಂಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಡೈಮಂಡದು ಆಲ್ಮೋಸ್ಟ್ ಇದೇ ಥರ ಶೇಪಲ್ಲಿ ತುಂಬ ಜನ ನೋಸ್ ಪಿನ್ಸು ಎಲ್ಲ ಹಾಕ್ಕೊಳ್ತಿರ್ತಾರೆ, ಇಯರಿಂಗ್ಸ್ ಎಲ್ಲ ಅದೇ ಲುಕ್ಕಲ್ಲಿ ಇದು ಕೂಡ ಇತ್ತು. ನಾನು ಇದೆಲ್ಲದು ಸಿಂಪಲ್ಲಾಗಿ ವೆಸ್ಟರ್ನ್ಗೆ ಮತ್ತು ಜೀನ್ಸ್ ಮೇಲೆ ಎಲ್ಲದ್ರ ಮೇಲೂ ಹಾಕೋಬೋದು ಅಂತ ತೊಗೊಂಡೆ. ನೋಡಿ, ಇದೆಷ್ಟು ಚೆನ್ನಾಗಿದೆ. ನೆಕ್ಕು ತುಂಬ ಕುತ್ಕೊಳ್ಳುತ್ತೆ ಮತ್ತು ನಾವು ಚೈನ್ ಹಾಕಿರೋ ಫೀಲೇ ಗೊತ್ತಾಗೋದಿಲ್ಲ, ಅಷ್ಟು ತಿನ್ನಿದೆ ಇದು. ಬಟ್ ಇದು ಇಲ್ಲಿ ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಿದೆ, ಇಷ್ಟೇ ಕರೆಕ್ಟಾಗಿದೆ. ನಾನು ಯಾಕಂದರೆ ಹುಕ್ ಆಗ್ತಿಲ್ಲ ಈಗ. ನೋಡಿ, ತುಂಬ ಚೆನ್ನಾಗಿದೆ ಈ ಡಿಸೈನ್. ಇದು ಒಂದಾಯಿತು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಅದ್ರ ಲಿಂಕ್ ನಾನು ಬೇಕಾಗಿದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕಾಗಿದ್ದರೆ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಇದು ಒಂದಾಯಿತು. ಈಗ ಮೂರಾಗಿದೆ. ಇನ್ನು ಇದರಲ್ಲಿ ಏನಿದೆ ಅಂತ ನೋಡೋಣ. ಇದು ಬಂದು ಅದೇ ಥರನೇ, ಇದು 5. ಇಲ್ಲಿ ಮಿಡಿಲಲ್ಲಿ $1, ಸೈಡಲ್ಲಿ ಎರಡೆರಡು, ಆ ಕಡೆ ಎರಡು ಈ ಕಡೆ ಎರಡು, 5 ಇದೆ. ನೋಡ್ತಿರ್ಬೋದು. ಇದು ಕೂಡ ನಾನು Meesho ಅಲ್ಲೇ ಎಲ್ಲನೂ ಪರ್ಚೇಸ್ ಮಾಡಿರೋದು. ಇಂಥ ಬ್ಯೂಟಿಫುಲ್ ನೆಕ್ ಪೀಸ್ ಸಿಗುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿಲ್ಲ. ಬಟ್ ನಾನು ಏನಾಗಿರುತ್ತೋ ಹೇಗಿರುತ್ತೋ, ನನಗೆ ರಿಟರ್ನ್ ಆಪ್ಷನ್ಸ್ ಕೂಡ ಮುಗ್ದೋಯ್ತು, ನಾನು ಲೇಟಾಗಿ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡೆ. ಬಟ್ ಏನು ಪರವಾಗಿಲ್ಲ, ಎಲ್ಲನೂ ಒಳ್ಳೆ ಪೀಸೇ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲ ಇದಕ್ಕಷ್ಟು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ, ಇವಾಗ ಇದಕ್ಕೆ ಒಳ್ಳೊಳ್ಳೆ ಐಟಮ್ಸ್ನೇ ಕಳಿಸ್ತಿದ್ದಾರೆ. ಇದು ಬಂದು ಈ ಥರ ಕೂರುತ್ತೆ ನೋಡಿ. ನೀವು ಸ್ಯಾರಿಗೆ, ಡ್ರೆಸ್ ಮೇಲೆ, ಹಾಗೆ ವೆಸ್ಟರ್ನ್ಗೆ ಎಲ್ಲ ಥರದಕ್ಕೂ ಇದು ಒಂದೇ ಸಾಕಾಗುತ್ತೆ. ಫುಲ್ಲು ನೆಕ್ ಫುಲ್ಲು ತುಂಬೋಗುತ್ತೆ. ಮತ್ತು ನಾವು ಔಟ್ಸೈಡ್ ಅವಾಗವಾಗ ಹೋಗ್ತಾ ಇರೋದ್ರಿಂದ ಸೊ ಇದನ್ನು ಹಾಕೊಳ್ಳೋದ್ರಿಂದ ನಮಗೆ ಏನು ಭಯ ಇಲ್ಲ. ಒಂದು ಇಷ್ಟೇ ದುಡ್ಡಲ್ವಾ, ಒಂದು 100 200 ರುಪೀಸಲ್ಲೆಲ್ಲ ಹೊರಟೋಗುತ್ತೆ ಅನ್ನೋದು ಒಂದು ಇದಿರುತ್ತೆ. ಮತ್ತು ಇದು ಕಟ್ಟಾದರೂ ಮತ್ತು ಅದನ್ನು ಯೂಸ್ ಮಾಡ್ಕೊಳಕ್ಕಾಗಲ್ಲ ಅನಿಸುತ್ತೆ, ಯಾಕಂದರೆ ಚೈನ್ ತಿನ್ನಾಗಿದೆ. ಬಟ್ ಅದೇನು ಕಟ್ಟಾಗೋದಿಲ್ಲ, ನಾವೇನು ತುಂಬ ರಫ್ ಆ್ಯಂಡ್ ಟಫಾಗಿ ಯೂಸ್ ಮಾಡಲ್ಲ, ಸೊ ಹಾಗಾಗಿ ಚೆನ್ನಾಗಿರುತ್ತೆ. ಇದೊಂದು ನೆಕ್ ಪೀಸ್ ಆಯಿತು. ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಬೇಕು. ಇದು ಒಂದು ಲಾಸ್ಟ್ ಆ್ಯಂಡ್ ಫೈನಲು. ಇದು ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು, ಯಾಕಂದರೆ ಇದರಲ್ಲಿ ಕರಿಮಣಿ ಎಲ್ಲ ಇತ್ತು ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಕರಿಮಣಿ ನೋಡ್ತಿದ್ದಂಗೆ ನಾನು ಫುಲ್ಲು ಇಷ್ಟಪಟ್ಟು ತೊಗೊಳ್ತೀನಿ. ಅದೇನು ಕರಿಮಣಿ ನೋಡಿದ್ರೆ ನಂಗೆ ಅಟ್ರಾಕ್ಟ್ ಆಗೋಗ್ಬಿಡ್ತೀನಿ. ಇದು ಅಷ್ಟು ಇಷ್ಟ ನನಗೆ ಕರಿಮಣಿ ನೋಡ್ತಿದ್ದಾಗೆ. ಇದೊಂದು ಲಾಸ್ಟು ಇದೇ ಅಂದ್ಕೊಳ್ತಿದ್ದೆ, ಇದು ಬರ್ತಾ ಬರುತ್ತಾ ಅಂತ ಕಾಯ್ತಿದ್ದೆ, ಬರೆದಿದ್ದೆ ಇದು ಲಾಸ್ಟಲ್ಲಿ. ನೋಡಿ, ಇಲ್ಲಿ ಒಂದು ಬ್ಯೂಟಿಫುಲ್ ಡಾಲರ್ ಕೊಟ್ಟಿದ್ದಾರೆ, ಲಕ್ಷ್ಮಿ ಡಾಲರು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಆಗಲಿ ಮತ್ತು ಡಿಸೈನ್ ವೈಸ್ ಆಗಲಿ ಕಾಂಪ್ರಮೈಸ್ ಆಗೋದೇ ಇಲ್ಲ. ಇಷ್ಟು ಚೀಪಾಗಿ ಇಷ್ಟು ಒಳ್ಳೆ ಕಲೆಕ್ಷನ್ ಸಿಗ್ತಿದೆ Meesho ಅಲ್ಲಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತರಿಸ್ಬೇಕಾದ್ರೆ ಡೌಟ್ ಡೌಟಲ್ಲೇ ತರಿಸ್ಕೊಂಡೆ. ಎಷ್ಟೇ ರಿವ್ಯೂಸ್ ನೋಡಿದ್ರೂ ಬಟ್ ಕೆಲವೊಂದು ಸತಿ ಅದರಲ್ಲಿ ಮಿಸ್ಟೇಕ್ಸ್ ಆಗೇ ಆಗುತ್ತೆ Meesho ಅಲ್ಲಿ. ನನಗೆ ಎಷ್ಟೋ ಸತಿ ಆ ಥರ Meesho ಅಲ್ಲಿ ಪ್ರಾಬ್ಲಮ್ ಆಗಿದೆ. ಬಟ್ ಈಗ ಜನಗಳು ಹೇಳ್ತಿದ್ದಾರೆ Meesho ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ. ಹಾಗಾಗಿ ನಾನು ತರಿಸ್ಕೊಂಡೆ. ನೋಡ್ತಾ ಇರ್ಬೋದು, ಇಲ್ಲಿ ಬ್ಲ್ಯಾಕ್ ಬೀಡ್ಸು, ಇಲ್ಲಿ ಗೋಲ್ಡ್ ಬೀಡ್ಸು. ಸೊ ತುಂಬ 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 ಟ್ರೆಡಿಷ್ನಲ್ ಲುಕ್ ಕೊಡ್ತಿದೆ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಇದು ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಬೇರೆ ಯಾವುದ್ರ ಮೇಲೆ ಅಷ್ಟು ಚೆನ್ನಾಗಿ ಸೂಟ್ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಏನಾದರೂ ಸೂಟ್ ಆದರೆ ನಿಮ್ಗೆ ಯಾರಾದರೂ ತೊಗೊಂಡಿದ್ರೆ ನನಗೆ ಹೇಳಿ. ಇದು ಒಂದು ನೆಕ್ಲೆಸು. ಈಗ ನನ್ನ ಹತ್ರ ಎಷ್ಟಾಯಿತು? 5. ಇದೇ ಲಾಸ್ಟ್ ರನ್ನು. ಒಂದು ಇದು, ಮತ್ತೊಂದು ಈ ಥರ ಸ್ಟೋನ್ ಇರೋದು. ಓಕೆ, ಮತ್ತೊಂದು ಇದೊಂದು ಲೋಟಸ್ ಥರನೇ, ಆದರೆ ಫ್ಲವರಲ್ಲ, ಲೋಟಸ್ ಅಲ್ಲ, ಸಾರಿ. ಇದು ಒಂದು ಲೋಟಸ್ದು. ಇದು ತುಂಬ ತಿಕ್ಕಾಗಿದೆ. ಬ್ಯಾಕ್ ಚೈನ್ ಅಷ್ಟೇ ತಿನ್ನಿರೋದು, ಬಟ್ ಇದು ತುಂಬ ಸ್ಟ್ರಾಂಗ್ ಆಗಿದೆ. ಬ್ಯಾಕ್ ಚೈನ್ ಇಲ್ಲ ಅಂದರೂ ಕೂಡ ಹಂಗೆ ಕೂರಿಸ್ಕೊಂಡ್ಬಿಡ್ಬೋದು. ಇದು ಹಾಗೆ ಆರಾಮ್ಸೆ ಕುತ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಇದೇನಾದರೂ ಬ್ಯಾಕ್ ಚೈನ್ ಹಾಳಾದರೂ ನಾವು ಥ್ರೆಡ್ ಹಾಕೋಬೋದು. ಮತ್ತು ಈ ಕಾಸಿನ ಸರ ಎರಡು. ಇದೊಂದಕ್ಕೆ ನನಗೆ ಇಯರಿಂಗ್ ಸಿಕ್ಕಿರೋದು, ಇನ್ಯಾವುದಕ್ಕೂ ಸಿಕ್ಕಿಲ್ಲ. ಇದೊಂದಕ್ಕೆ ಬಿಟ್ಟರೆ ಇನ್ಯಾವುದಕ್ಕೂ ಸಿಕ್ಕಿಲ್ಲ. ಇದಿಷ್ಟರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು, ಓಕೆನಾ? ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ. ಇವತ್ತಾಗಿತ್ತು ಈ shopping video, Meesho shopping video. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಬೆಲ್ ಐಕನ್ನ ಒತ್ತೋದು ಮರಿಬೇಡಿ. ಯಾಕಂದರೆ ನಾನು ಏನೇ ವಿಡಿಯೋಸ್ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗಾಗಿ ಬೆಲ್ ಐಕನ್ನ ಒತ್ತೋದು ಮರಿಬೇಡಿ. ಪ್ರತಿಯೊಂದು ನಿಮಗೆ ಅನಿಸಿಕೆಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.